ಸಂಬಂಧಪಟ್ಟಂತೆ ಆ, ಕಂದಾಯ ಈಗ ನಮ್ಮಲ್ಲಿ ವಸತಿ ಸಂಬಂಧಪಟ್ಟಂತೆ ಸುಮಾರು ಅಂದಾಜು ಮೂರು ಸಾವಿರದ ಐನೂರು ಪ್ರಾಪರ್ಟಿ ಇದೆ ಅಂತ ನಾವು ಒಂದು ಅಂದಾಜನ್ನು ಮಾಡಿದ್ದೀವಿ. ಅದಕ್ಕೆ ಸುಮಾರು ಒಂದು ಮೂವತ್ತು ಲಕ್ಷ ಆ, ತೆರಿಗೆಯನ್ನ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ನೂರ ಹತ್ತು ನೂರ ಇಪ್ಪತ್ತು ಅಷ್ಟು ವಾಣಿಜ್ಯ ಕಟ್ಟಡಗಳಿದೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಅದಕ್ಕೆ ಒಂದು ಆರು ಲಕ್ಷ ತೆರಿಗೆಯನ್ನ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಕೈಗಾರಿಕೆಗಳು ಸುಮಾರು ಅರವತ್ತು, ಅಂದ್ರೆ ಪ್ರಾರಂಭ ಆಗಿರ್ತಕ್ಕಂಥ ಕೈಗಾರಿಕೆಗಳು ಅರವತ್ತಿದೆ ಅಂತ ಅನ್ಕೊಂಡಿದೀವಿ. ಅದಕ್ಕೆ ಸುಮಾರು ಒಂದು ಅರವತ್ತೈದು ಲಕ್ಷದವರೆಗೂ ಕಂದಾಯ ನಮಗೆ ವಾರ್ಷಿಕವಾಗಿ ಬರುತ್ತೆ ಅಂತ. ಇದೆಲ್ಲ ನಾನು ವಾರ್ಷಿಕವಾಗಿ ಹೇಳ್ತಾ ಇದ್ದೀನಿ. ಅಂದಾಜು ನಾವು ಖಾಲಿ ನಿವೇಶನ ಸುಮಾರು ಏಳು ಸಾವಿರದ ಇನ್ನೂರಿಂದ ಏಳು ಸಾವಿರದ ಮುನ್ನೂರು ನಿವೇಶನಗಳಿದೆ ಅಂತ ನಾವು ಅಂದಾಜನ್ನು ಮಾಡಿದ್ವಿ. ಅದರಿಂದ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಕಂದಾಯವನ್ನು ನಿರೀಕ್ಷೆ ಮಾಡಿದ್ವಿ. ಒಟ್ಟಾರೆಯಾಗಿ ನಾವು ಟೋಟಲ್ ಹತ್ತು ಸಾವಿರದ ಒಂಬೈನೂರ ಒಂದು ಪ್ರಾಪರ್ಟಿ ಇದೆ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಆ ಎಕ್ಸ್ಪೆಕ್ಟೇಷನ್ ಪ್ರಕಾರ ನಮಗೆ ಅಂದಾಜು ಕಂದಾಯ ಒಂದು ವರ್ಷಕ್ಕೆ ನಾವು ಆ, ಒಂದೂವರೆ ಒಂದು ಇಪ್ಪತ್ತರಿಂದ ಒಂದೂವರೆ ಕೋಟಿವರೆಗೂ ನಾವು ಕಂದಾಯದಲ್ಲಿ ಆಸ್ತಿಗಳಿಂದ ತೆರಿಗೆಯಲ್ಲಿ ನಾವು ನಿರೀಕ್ಷೆ ಮಾಡಿದ್ದೀವಿ. ಆ ಆ ಹಂತದಲ್ಲಿ ನಮಗೆ ಕಂದಾಯ ವಸೂಲಿ ಆಗುತ್ತೆ. ಅದಾದಮೇಲೆ ನಳ ಸಂಪರ್ಕ, ನೀರು ಸಬ ಸರಬರಾಜಿಗೆ ಸಂಬಂಧಪಟ್ಟಂತೆ ಸುಮಾರು ಸಾವಿರದ ಮುನ್ನೂರ ನಲವತ್ತ ನೀರು ಸಂಪರ್ಕ ಸಂಖ್ಯೆಗಳಿದೆ. ಈ ಹಿನ್ನೆಲೆಯಲ್ಲಿ ಒಂದು ಐದು ಲಕ್ಷ ತೊಂಬತ್ತೆಂಟು ಸಾವಿರ ವಾರ್ಷಿಕ ಅದು ಗು- ಇದಿದೆ ಅಲೋಕೆ ಗುರಿ. ಆ, ಮತ್ತೆ ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ ನಲವತ್ತೆರಡು ಸಂಪರ್ಕಗಳಿದೆ, ಅದು ಒಂದು ಲಕ್ಷ ಹತ್ತು ಸಾವಿರ. ಒಟ್ಟು ಸಾವಿರದ ಮುನ್ನೂರ ಎಂಬತ್ತೆರಡು ನಳ ಸಂಪರ್ಕಗಳು, ಅಂದ್ರೆ ಟ್ಯಾಪ್ ಕನೆಕ್ಷನ್ಸು. ಅದರದ್ದು ಏಳು ಲಕ್ಷ ಎಂಟು ಸಾವಿರ ಆ, ನಾವು ಗುರಿಯನ್ನು ಹಾಕೊಂಡಿದ್ದೀವಿ, ಅದು ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಅಲ್ಲಿ. ಅದ್ರ ಜೊತೆಗೆ ನಮ್ಮದು ಅಂಗಡಿಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಆ, ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ ಅಂಗಡಿಗಳು ಸುಮಾರು ಐವತ್ತೊಂಬತ್ತು ಇದೆ. ದುರಸ್ತಿನಲ್ಲಿರ್ತಕ್ಕಂಥದ್ದು ಅದರಲ್ಲಿ ಆರು, ಈಗ ವರ್ಕಿಂಗ್ ಇರ್ತಕ್ಕಂಥದ್ದು ಐವತ್ಮೂರು. ಇದರಲ್ಲಿ ಹಿಂದಿನ ಸಾಲಿಂದು ಇದೆಲ್ಲ ಸೇರಿದ್ರೆ ಒಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರ ಇದಿದೆ. ಆ, ಇದು ಇಷ್ಟು ನಮ್ದು ಅಂದಾಜು ಆದಾಯ. ಮತ್ತೆ ವ್ಯಾಪಾರ ಪರವಾನಗಿ ಏನಿದೆ ಅದು ಆ, ಉದ್ದಿಮೆ ಪರವಾನಗಿ ಅಂತೀವಲ್ಲ, ಅದರಿಂದ ಸುಮಾರು ನಾಲ್ಕು ಲಕ್ಷ ಐವತ್ತು ಸಾವಿರ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಈ ಹಿನ್ನೆಲೆಯಲ್ಲಿ ಆ, ಪಟ್ಟಣ ಪಂಚಾಯತಿ ನಿಧಿನಲ್ಲಿ ಈಗ ನಮ್ಮಲ್ಲಿ ಹಾಲಿ ಇರ್ತಕ್ಕಂಥ ಅನುದಾನ ಸುಮಾರು ಎರಡು ಕೋಟಿ ಇಪ್ಪತ್ತು ಲಕ್ಷ ಆ, ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಗಳು ನಮ್ಮಲ್ಲಿ ಈಗ ಹಾಲಿ ಅನುದಾನ, ಆ, ಹಾಲಿ ಹಣ.
ಸರ್, ಇನ್ನೊಂದು ಸರಿ ಹೇಳಿ ಸರ್.
ಟ್ಯಾಕ್ಸ್ ಅಮೌಂಟು ಎರಡು ಕೋಟಿ ಇಪ್ಪತ್ತು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು.
ಎರಡು
ಇದು ವೇರಿಯೇಷನ್ ಆಗ್ತಾ ಇರ್ತದೆ, ಬರ್ತಾ ಇರುತ್ತೆ. ಆ, ಈ ಬರ್ತಾ ಇರ್ತಕ್ಕಂಥ ಟ್ಯಾಕ್ಸ್ ಹಣದಲ್ಲಿ ನಾವು ಏನೇನು ಮಾಡ್ಬೋದು ಅಥವಾ ಏನೇನು ಇದು ಮಾಡ್ಬೋದು ಅಂತಂದ್ರೆ, ಆ, ನಮ್ಮ ಏನು ಪೌರ ಕಾರ್ಮಿಕರಿಗೆ ವೇತನ, ನಮ್ಮ ಜಲಗಾರರಿಗೆ ವೇತನ, ಮತ್ತೆ ಸ್ಟ್ರೀಟ್ ಲೈಟ್ ರಿಪೇರಿ ಮಾಡುವಂಥವರಿಗೆ ವೇತನ, ಅವರಿಗೆ ಬಿಲ್ಲು, ಮತ್ತೆ ಬೋರ್ವೆಲ್ ರಿಪೇರಿ ಮಾಡುವಂತಕ್ಕಂಥವ್ರಿಗೆ ಬಿಲ್ಲು, ಸಣ್ಣ ಪುಟ್ಟ ವಾಟರ್ ಏನು ಲೀಕೇಜಸ್ ಬರ್ತದೆ, ಆ ಪೈಪು, ಕಾಲರು, ಬೆಂಡು ಇವೆಲ್ಲ ಏನು ತಗೊಂತೀವಿ ಅವುಗಳಿಗೆ ವೆಚ್ಚ, ಮತ್ತೆ ಕಾರ್ಯಕ್ರಮಗಳು ಏನೇನ್ ಮಾಡ್ತೀವಿ, ಸಭೆ ಏನ್ ಮಾಡ್ತೀವಿ, ಇಂಥದ್ದಕ್ಕೆಲ್ಲಾನು ಇದರಲ್ಲೇ ವೆಚ್ಚ ಆಗ್ತದೆ. ಇದು ಈಗ ನಮ್ಮಲ್ಲಿರ್ತಕ್ಕಂಥ ಅನುದಾನ. ಮತ್ತೆ ವ್ಯಾಪಾರ ಪರವಾನಗಿ ಏನ್ ಬೇರೆ ಅಕೌಂಟ್ ಇದೆ, ಅದರದ್ದು ಹದಿನಾಲ್ಕು ಲಕ್ಷ ಎಪ್ಪತ್ ನಲವತ್ತೇಳು ಸಾವಿರದ ಒಂಬೈನೂರ ಐವತ್ತೈದು ರೂಪಾಯಿ ಇದೆ. ಅದಾದ್ಮೇಲೆ
ಹದಿನಾಲ್ಕು ಸಾವಿರದ ಹದಿನಾಲ್ಕು.
ಇಪ್ಪತ್ತು ಲಕ್ಷ ತೊಂಬತ್ತು ಸಾವಿರದ ಎಂಟುನೂರ ಹದಿನೈದು ಇದೆ. ಹದಿನೈದನೇ ಹಣಕಾಸು ಜೀರೋ ಇದೆ. ಅಂದ್ರೆ ನಾವು ಈಗ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ವಿ, ಬಾಡಿ ಇಲ್ಲದೆ ಇರೋದ್ರಿಂದ ನಮಗೆ ಫಿಫ್ಟೀನ್ ಫೈನಾನ್ಸ್ ಅನುದಾನ ಬಂದಿಲ್ಲ. ಅದು ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸೇ ಆಗಿದೆ. ಎಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಬಾಡಿ ಚುನಾಯಿತ ಪ್ರತಿನಿಧಿ ಅನುಷ್ಠಾನ ಇಲ್ವೋ ಅಲ್ಲಿಗೆ ಹದಿನೈದನೇ ಹಣಕಾಸು ಯೋಜನೆ ಅನುದಾನ ಬಿಡುಗಡೆ ಮಾಡಬಾರ್ದು ಅಂತ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇರೋದ್ರಿಂದ ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಮಾತ್ರ ಅನುದಾನ ಬಂತು. ತದನಂತರ ಅಲೋಕೇಶನ್ ಆಯ್ತು, ಆಕ್ಷನ್ ಪ್ಲಾನ್ ಮಾಡಿದ್ವಿ, ಟೆಂಡರ್ ಮಾಡಿದ್ವಿ, ವರ್ಕು ಸ್ಟಾರ್ಟ್ ಮಾಡಿದ್ವಿ. ಆದ್ರೆ ಆಮೇಲೆ ಅದು ಇಲ್ಲ, ನಿಮ್ಗೆ ಎಲಿಜಿಬಲ್ ಬರಲ್ಲ ಅನುದಾನ ಅಂತ, ಬಾಡಿ ಬರೋವರೆಗೂ ಬರಲ್ಲ ಅಂತಂದ್ರು. ಆಮೇಲೆ ಅದನ್ನ ನಾವು ಏನು ಕ್ರಿಯಾ ಕಾರ್ಯಕ್ರಮಗಳು ಹಾಕೊಂಡಿದ್ವಿ, ಅದಕ್ಕೆ ನಮ್ಮ ಪಟ್ಟಣ ಪಂಚಾಯತ್ ನಿಧಿನಿಂದನೇ ಬೇರ್ ಮಾಡಿ ಅಂತ ಆದೇಶ ಕೊಟ್ರು. ಅದು ನಮ್ಮಲ್ಲಿ ಏನು ಅನುದಾನ ಇತ್ತು, ಅದಕ್ಕೆ ಏನು ಟೆಂಡರ್ ಮಾಡಿದ್ವಿ ಅವೆಲ್ಲಾನು ಖರ್ಚು ಮಾಡಿದ್ವಿ. ಆ, ಈ- ಇದಕ್ಕೆ ಸುಮಾರು ನಮ್ಮದು ಲಾಸ್ಟ್ ತ್ರೀ ಇಯರ್ಸ್ ಏನು ಅಲೋಕೇಶನ್ ಇತ್ತು, ಆ ಅಲೋಕೇಶನ್ ಸುಮಾರು ಐನೂರ ಚಿಲ್ಲರೆ ಅನುದಾನ, ಸುಮಾರು ಐದು ಕೋಟಿ ಚಿಲ್ಲರೆ ಎಷ್ಟು ಅನುದಾನ ನಮಗೆ ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸು ಯೋಜನೆ ಅನುದಾನ ಬರಬೇಕಾಗಿತ್ತು. ನಾವು ಬಾಡಿ ಫಾರ್ಮೇಶನ್ ಏನು ಇಪ್ಪತ್ತೈದು ಆ, ಎಂಟು ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಯ್ತು. ಅವತ್ತು ನೆಕ್ಸ್ಟ್ ಡೇನೆ ನಾವು ಅದನ್ನ ಪ್ರಸ್ತಾವನೆಯನ್ನ ಸಲ್ಲಿಸಿದ್ವಿ. ಲಾಸ್ಟ್ ತ್ರೀ ಇಯರ್ಸ್ ನಮ್ದು ಏನ್ ನೀವು ಹೋಲ್ಡ್ ಇಟ್ಕೊಂಡಿದ್ರಿ ಬಾಡಿ ಇಲ್ಲ ಅಂತ, ಬಾಡಿ ಫಾರ್ಮೇಶನ್ ಆಗಿದೆ ಅಂತೇಳಿ, ಈ ಅನುದಾನ ಲಾಸ್ಟ್ ತ್ರೀ ಇಯರ್ಸ್ ಅನುದಾನ ನಮಗೆ ಬಿಡುಗಡೆ ಮಾಡಿ ಅಂತೇಳಿ ಅವತ್ತು ಎಲೆಕ್ಷನ್ ಆಗಿರ್ತಕ್ಕಂಥ ಪೂರ್ತಿ ಪ್ರೊಸೀಡಿಂಗ್ಸ್ ಅನ್ನ ಅದನ್ನ ದೃಢೀಕರಣ ಮಾಡಿ ಪ್ರಸ್ತಾವನೆಯನ್ನ ಆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ವಿ. ಅಲ್ಲಿಂದ ಸರ್ಕಾರಕ್ಕೆ ಹೋಗುತ್ತೆ. ಅವ್ರು ಯಾವ ಹಂತದಲ್ಲಿ ರಿಲೀಸ್ ಮಾಡ್ತಾರೋ ಅಂತ ನಮ್ಗೆ ಅದು ಐಡಿಯಾ ಇಲ್ಲ. ಒಂದ್ಸಾರಿ ಪರಿಶೀಲನೆ ಮಾಡೋಣ. ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸದಸ್ಯರು ಆ, ಇದ್ರ ಬಗ್ಗೆ ನೀವು ಕಾಳಜಿ ಮಾಡಿಸಿ ಸರ್ಕಾರದ ಹಂತದಲ್ಲಿ ಸ್ವಲ್ಪ ಆ, ಓಡಾಟ ಮಾಡಿದ್ರೆ ಇದು ಅನುದಾನ ಬಿಡುಗಡೆ ಮಾಡಿಸ್ಕೊ ಬರ್ಬೋದು ಸರ್. ಈ ವರ್ಷದಂತೂ ಆ, ಬಿಡುಗಡೆ ಮಾಡೋದಕ್ಕೆ ಎಲಿಜಿಬಲ್ ಬಂದ್ಬಿಟ್ಟಿದೀವಿ.